ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಕೋನಕುಂಟ್ಲು ಶ್ರೀ ವೆಂಕಟರಮಣ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಹುಣ್ಣಿಮೆಗೆ ದೇವಸ್ಥಾನದ ಆವರಣದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುತ್ತಾರೆ. ಇದೇ ಸೆಪ್ಟೆಂಬರ್ 17ರಂದು ಶ್ರೀ ಕ್ಷೇತ್ರ ಕೋನಕುಂಟ್ಲುನಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಜರುಗಿತು. ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸ್ಥಳ ತಳಿರು ತೋರಣಗಳಿಂದ, ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಭಿಷೇಕ ಮಾಡಿಸಲು ಸೋಮಕಲಹಳ್ಳಿಯ ಸೋನಾ ಕೃಷ್ಣಾರೆಡ್ಡಿರವರ ಹತ್ತಿರ 151 ರು ಪಾವತಿಸಿ ಅವರ ಕುಟುಂಬದ ಗೋತ್ರವನ್ನು ನಮೂದಿಸಬಹುದು ಮತ್ತು ಹಣ ಸಂದಾಯ ಮಾಡಿರುವ ಭಕ್ತಾದಿಗಳಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಸಾದವನ್ನು ವಿತರಿಸಲಾಗುವುದು ಎಂದು ತಿಳಿಸಿದ್ದಾರೆ. ಪ್ರತಿ ಹುಣ್ಣಿಮೆಗೆ ನಡೆಯುವ ಪೂಜಾ ಕಾರ್ಯಕ್ರಮಕ್ಕೆ ಕೋನಕುಂಟ್ಲು ಸುತ್ತಮುತ್ತಲಿನ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗುತ್ತಾರೆ. ಹುಣ್ಣಿಮೆದಂದು ಭಕ್ತರ ದಂಡು ಇಲ್ಲಿ ನೆರೆದಿರುತ್ತದೆ. ಎಲ್ಲ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನು ರಾಗಿಮಾಕಲಹಳ್ಳಿ SR Venkataramanappa ಕುಟುಂಬದವರು ವ್ಯವಸ್ಥೆ ಮಾಡಿದ್ದರು. ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಭಾಗಿಯಾದವರು ಮತ್ತು ಗಿರಿ ಪ್ರದಕ್ಷಿಣೆ ಮಾಡಿಕೊಂಡು ಬಂದ ಭಕ್ತಾದಿಗಳಿಗೆ ಭೋಜನ ಮಾಡಿದರು. ಕೋನಕುಂಟ್ಲು ದೇವಸ್ಥಾನ ಪ್ರಧಾನ ಅರ್ಚಕರಾದ ಮನು ಸ್ವಾಮಿಗಳು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಹಿಮೆ ಮತ್ತು ಪೂಜೆ ಮಾಡುವುದರಿಂದ ಸಿಗುವ ಫಲದ ಬಗ್ಗೆ ಭಕ್ತಾದಿಗಳಿಗೆ ಸವಿಸ್ತಾರವಾಗಿ ತಿಳಿಸಿ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮಾಡಿದರು.
ನಮೋ ನಮೋ ಭವತೆ ಜಾಯಮಾನೋಹನಾಂಗೇರುಷ ಸಮಾತಿಗ್ರೆ ಭಾಗಂ ದೇವೇಭ್ಯಃ ದದಾತ್ಯ ಚಂದ್ರಾನ್ ಮಾತೃತೇನ್ ದೀರ್ಘಮಾಯುಃ. ಕ್ಷತ್ರಸ್ಯ ರಾಜಾ ವರುಣೋ ರಾಜಃ ನಕ್ಷತ್ರಾಣಾಗಮನ ಶತಾಭಿಷಗ್ವದಶ್ವಃ ತೌ ದೇವೇಭ್ಯೋ ಭಗವಾನ್ ದೀರ್ಘಮಾಯುಃ. ವೈಕುಂಠನಾರಾಯಣಾಯ ಮಹಾವಿಷ್ಣು ಸ್ವರೂಪಾಯ ಮಂಗಳ ವಿಗ್ರಹಾಯ ವೆಂಕಟರಮಣ ಸ್ವಾಮಿ ದೇವತ ದಿವ್ಯಾನುಗ್ರಹಿತಃ ಇಷ್ಟಕಾಮ್ಯಾರ್ಥಾಫಲಸಿದ್ಧಿರಸ್ತುಃ. ಕ್ಷತ್ರಸ್ಯ ರಾಜಾ ವರುಣೋ ರಾಜಃ ನಕ್ಷತ್ರಾಣಾಗ್ರಹ ಪರಿಪೂರ್ಣ ಕೃಪಾಕಟಾಕ್ಷಃ ಫಲಸಿದ್ಧಿರಸ್ತು. ದೀರ್ಘಾಯುಷ್ಮಾನ್ ಭವಃ. ದೀರ್ಘ ಸುಮಂಗಳೇ ಭವಃ. ಶ್ರೇಣ ಪೌರ್ಣಮೆ ಪ್ರಯುಕ್ತೇನ ದಿವ್ಯ ಅತಾ ವಿಶೇಷಹಂ ದಿವ್ಯ ಶ್ರೇ ಸತ್ಯನಾರಾಯಣ ಸ್ವಾಮಿ ದೇವತ ದಿವ್ಯಃ ಫಲಪ್ರಸಾದ ಸಿದ್ಧಿರಸ್ತು. ಯತೇನ್ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವ.
Govinda Govinda Govinda.